ಕೊಡ್ತಾ ಇಲ್ಲ ಯಾರು?
ಈಗ ನೋಡ್ರಿ, ರೈತರಿಗೆ ಹೆಣ್ಮಕ್ಳ ಕೊಡಂಗಿಲ್ಲ ಅಂತಾರ್ರಿ. ಇದಕ್ಕೆ ಕಾರಣ ಏನಿದೆ ಅಂದ್ರೆ, ನಾವು ರೈತರಿದ್ದಾಗ ಏನೋ ಒಂದು ಕಷ್ಟ ಅನುಭವ ಮಾಡಿದೀವ್ರಿ. ಆ ಕಷ್ಟದಾಗ ಇದ್ದಾಗ ಇವರೊಂದು ಪ್ರತಿದಾಗ city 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 city, ನೌಕರಿ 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 ಅಂತ ಆ ಮಗುವಿನ ಮೇಲೆ ಒಂದು ಆ ಸಂಸ್ಕಾರ ಮಾಡಿದಾರೆ. ಆ ತಾಯಿ ತಂದೆನೂ ಇದೇ ಪ್ರಕಾರ ಮಾಡಿದ್ದಾರೆ. ಈಗ ವಿಚಾರ ಮಾಡ್ರಿ, ಆ ಆ ಮಗುವಿನ ಮೇಲೆ ಎಲ್ಲರ ಮೇಲೆ ಒಂದು ತಪ್ಪು ಸಂಸ್ಕಾರ ಹಾಕಿದಾರ್ರಿ. ಏನ್ರಿ, ನೌಕರಿ ಇದ್ರೆ ಸರಿಯಾಗಿ ಹೋಗ್ತಾನ್ರ ಅಂತಾರ್ರಿ, ಏನ್ ರೈತನಿಗಿದ್ರೆ ಆಗಂಗಿಲ್ಲ ಅಂತಾರ್ರಿ. ಆದ್ರೆ ಈಗ ಅನುಪಾತದಾಗ ನೋಡಿದ್ರೆ ಈಗ ಇನ್ನೊಂದು ಸ್ವಲ್ಪ ವ್ಯವಸ್ಥೆ ಹೋಗಲ್ರಿ. ಏನ್ರಿ ಅಂದ್ರೆ ರೈತನಂದ್ರೆ ಏನು ಅಂತ ಗೊತ್ತಾಗ್ತದ್ರಿ. ಭಗವಾನ್ ಮಹಾವೀರರ ಆದಿನಾಥ ಭಗವಂತರು ಹೇಳ್ದಾರ್ರಿ, ಕೃಷಿ ಅಂದ್ರೆ ಎಲ್ಲ ಕೃಷಿ ಅಂದ್ರೆ ಎಲ್ಲರೂ ಶ್ರೇಷ್ಠ ಮತ್ತು ಸುರಕ್ಷಿತ ವ್ಯವಸ್ಥೆ ಇದೆ ರೀ. ಮನೆಗೆ ಸಂಸಾರ ಪ್ರಪಂಚ ದೇಶ ನಡೆಸಬೇಕಾದ್ರೆ ಕೃಷಿ ಬಿಟ್ರೆ ಬ್ಯಾರೆ ಯಾವುದೋ ಒಂದು ವ್ಯವಸ್ಥೆ ಸಂರಕ್ಷಿಕತಿಲ್ಲ ನೋಡಿ. ಈಗ ಒಂದು ಫಾರ್ ಎಕ್ಸಾಂಪಲ್ ಹೇಳ್ತೇನೆ ರೀ, ಯಾವ್ದಾರ ಒಂದು ನಿಮ್ಮ ಇಂಡಸ್ಟ್ರಿ ಮಾಡ್ರಿ, ಯುದ್ಧ ಆಯ್ತು ರೀ, ಫಟ್ ಅಂತ ಬಂದು ಯಾವ ಒಂದು ಬಾಂಬ್ ಹಾಕಿಬಿಟ್ಟಂದ್ರೆ ಇಂಡಸ್ಟ್ರಿ ಕ್ಲೋಸ್ ಆಗಿ ಹೋಗ್ತೈತ್ರಿ. ಆದ್ರೆ ಭೂಮಿ ಕ್ಲೋಸ್ ಆಗಂಗಿಲ್ಲ ರೀ. ಭಾಳ ಅಂದ್ರೆ ಒಂದು ಕೆಲವು ಸಮಯದಲ್ಲಿ ಕ್ಲೋಸ್ ಆಗ್ಬೋದು ರೀ, ಆದ್ರೆ ಪರ್ಮನೆಂಟ್ ಕ್ಲೋಸ್ ಆಗಂಗಿಲ್ಲ ರೀ. ಈಗ ನೋಡ್ರಿ, ಹಿರೋಶಿಮಾ ನಾಗಾಸಿಕಾನಲ್ಲಿ ಬಾಂಬ್ ಹಾಕಿದ್ರಿ, ಆ ಎರಡನೇ ಮಹಾಯುದ್ಧ ಆ ಬಾಂಬ್ ಹಾಕಿರಿ. ಆದ್ರೆ ಹಾಕಿರಂದ್ರೆ ಅದು ಸಿಟಿ ಎಲ್ಲ ನಷ್ಟ ಆಗಿ ಹೋಯ್ತ್ರಿ, ಆದ್ರೆ ಭೂಮಿ ಉಳಿತ್ರಿ. ಈಗ ಐವತ್ತು ವರ್ಷ ಆದ ನಂತರ ಅದರ ಭೂಮಿ ಮತ್ತೆ ಪುನಃ ಪುನರ್ಜೀವಿತ ಆಗಿದೆ ರೀ. ಅದೇ ಅದಕ್ಕೆ ಹೇಳ್ತಾರೆ ಕೃಷಿ ಅಂದ್ರೆ ಎಲ್ಲರೂ ಶ್ರೇಷ್ಠ ಇರ್ತದ. ಯಾರ ಮನಸ್ಸಿನಲ್ಲಿ ಕೃಷಿ ಬೇಡ, ಕೃಷಿ ಮಕ್ಕಳು ಬೇಡ, ಕೃಷಿ ಗಂಡ ಬೇಡ, ಕೃಷಿ ಸೊಸಿ ಬೇಡ, ಇದೊಂದು ದೊಡ್ಡ ಅಪರಾಧ ಇದೆ ಮನುಷ್ಯನಲ್ಲಿ ಅಂತ ತಿಳ್ಕೊಬೇಕ್ರಿ. ಏನ್ರಿ ಮತ್ತೊಂದು ಏನೈತ್ರಿ, ಕೃಷಿ ಇದು ವಾಸ್ತವಿಕ ನೇಸ್ ನ್ಯಾಚುರೋಪೇತಿಕ್ ಪರಿ ಪಾರಿವಾರಿಕ ವ್ಯವಸ್ಥೆ ಇದೆ ರೀ. ಈಗ ನಾ ಒಂದು ಮಾತು ಹೇಳ್ತೇನೆ ರೀ, ಬೆಂಗಳೂರಲ್ಲಿ ನಾವು ತಿರುಗಾಡಿ ಬಂದೇವ್ರಿ. ಬೆಂಗ್ಳೂರಿಗೆ ಹೋಗ್ತಾರ್ರಿ, ಒನ್ ಬಿ ಎಚ್ ಎದಾಗ ನಿಲ್ತಾರ್ರಿ, ಎಲ್ಲರೂ ಕೆಟ್ಟ ಜೈಲ್ ಐತ್ರಿ ಅದು. ಹೊರಗಿಂದ ನೋಡಾಕ ಚಂದ ಕಾಣ್ತೈತ್ರಿ, ಆದ್ರೆ ಅಲ್ಲಿ ಜೀವನ ಯಾಪ ಈ ನೋಡ್ರಿ, ದೂರಿಂದ ಬೆಂಗಳೂರು ಭಾಳ ಚೆನ್ನಾಗಂದೆ. ಆ ಬೆಂಗಳೂರಲ್ಲಿ ಹೋದ ನಂತರ ರೀ ಏನ್ರಿ, ಇವ್ರಿಗೆ ಐದು ಗಂಟೆಗೆ ಎದ್ದು ಕಿಸಿಂದ್ರಿ ವಡಾಪಾವ್ ತಿನ್ಕೋತ ನೌಕರಿಗೆ ಹೋಗಕ್ ಪಾಳಿ ಬರ್ತೈತ್ರಿ. ಆವಾಗ ಅವ್ರಿಗೆ ಗೊತ್ತಾಗ್ತೈತ್ರಿ ನಾ ಏನು ತಪ್ಪು ಮಾಡಿ ಅನ್ನೋದ್ರಿ. ಈಗ ಎಷ್ಟೋ ಜನರಿಗೆ ಅಲ್ಲಿ ಈಗ ನಾವು ಜ್ಞಾನೋದಯ ಕ್ಷೇತ್ರನಲ್ಲಿ ಇದ್ದು ರೀ, ಬೆಂಗಳೂರಿನಲ್ಲಿ ಜ್ಞಾನೋದಯ ಕ್ಷೇತ್ರ ಒಂದು ಹೆಚ್ಚಾನೆಚ್ಚು ಎಂ ಪಿದಿಂದ ಮಕ್ಕಳು ಬಂದಲ್ಲಿ ನೌಕರಿ ಮಾಡ್ತಾರೆ, I T ಕ್ಷೇತ್ರನಲ್ಲಿ ನೌಕರಿ ಮಾಡ್ತಾರೆ. ಅವ್ರ ಜೊತೆ ನಾ ಚರ್ಚೆ ಮಾಡೀನಿ. ಅವ್ರಂದ್ರೆ, ಮಹಾರಾಜ್ ನಾವು ಭಾಳ ಒಂದು ದೊಡ್ಡ ತಪ್ಪು ಮಾಡಿದ್ರು, ನಮ್ಮ ಊರು ಬಿಟ್ಟು ನಮ್ಮ ಎಂ ಪಿ ಬಿಟ್ಟು ಬಂದು ರೀ. ಯಾಕಂದ್ರೆ ಇಲ್ಲಿ ನೌಕರಿ ಮಾಡ್ತೇವ್ರಿ. ಈ ನೌಕರಿ ಅಂದ್ರೆ ಏನ್ರಿ, ಈಗ ಒಂದು ನೋಡ್ರಿ, ವ್ಯಾಪಾರ ಇರಲಿ ಅಥವಾ ಕೃಷಿ ಇರಲಿ ಏನ್ರಿ, ತಾಯಿ ತಂದೆ ಪ್ರಾಪರ್ಟಿ ಮಗಗೆ ಅಧಿಕಾರ ಇದೆ ರೀ. ಆದ್ರೆ ನೌಕರಿ ಮಗಗೆ ಅಧಿಕಾರ ಇಲ್ರಿ. ನೀವು ಎಲ್ಲಿ ತನಕ ನೌಕರಿ ಮಾಡ್ತಾರ ಅಲ್ಲಿ ತನಕ ನಿಮ್ಮ ಅಧಿಕಾರ ಇದ್ರಿ. ನಿಮ್ಮ ಮಕ್ಕಳಿಗೆ ಆ ಪ್ರಾಪರ್ಟಿ ಮೇಲೆ ಅಧಿಕಾರ ಇಲ್ರಿ. ಅಂದ್ರೆ ನೀವೇನ್ ಮಾಡ್ತಾ ಇದ್ದೀರಿ, ಆ ಮಕ್ಕಳ ಮೇಲೆ ಒಂದು ಅನ್ಯಾಯ ಮಾಡ್ತಾ ಇದ್ದೀರಿ. ಒಂದ್ಸಲ ಆ ಮಗುಗೆ ನೌಕರಿ ಹಾಕಲಿಲ್ಲ ಅಂದ್ರೆ ನಿಮ್ಮ ನೌಕರಿ ಸಸ್ಪೆಂಡ್ ಆಯ್ತಾ, ನೀವೇನು ಮಾಡ್ತೀರಿ?
ಏನು ಮಾಡಾಕಿಲ್ಲ. ಶಾಶ್ವತ ಪರಿವಾರದ ಸಂರಕ್ಷಣೆ ಅಭಿವೃದ್ಧಿ ಎಲ್ಲಿ ಐತಂದ್ರೆ ಆ ಕೃಷಿ ಐತ್ರಿ, ರೈತ ಐತಿ ಏನ್ರಿ. ಅದನ್ನ ನೀವು ಆ ಜ್ಞಾನ ಮರ್ತ ಕೆಸಿಂದ ಈಗ ನೌಕರಿ ಹುಡುಕ್ಬೇಕು, ಸಿಟಿ ಹುಡುಕ್ಬೇಕು, ಅದು ಬೇಕು ಅಂತೀರಿ. ಕೊರೋನಾದಲ್ಲಿ ನಿಮ್ಗೆ ಏನು ಪರಿಸ್ಥಿತಿ ಅನುಭವ ಅಂತ ಗೊತ್ತಾಗ್ಲಿಲ್ಲ, ಸಿಟಿದಿಂದ ಬತ್ ವಾಪಸ್ ಬರಬೇಕಾಯ್ತು. ಈಗ ನೋಡಿ ಲೇಟೆಸ್ಟ್ ಹದಿನೈದು ದಿವಸ ಆಯ್ತು ರೀ, ಹದಿನೈದು ಸಾವಿರ ಮಕ್ ಜನರ ನೌಕರಿ ಮೇಲೆ ತೆಗ್ದಾರೆ ಬೆಂಗಳೂರಿನಲ್ಲಿ ಏನ್ರಿ. ಇನ್ನು ಅವ್ರು ಎಲ್ಲಿ ಹೋಗ್ಬೇಕ್ರಿ? ಅವ್ರ ಹತ್ರ ಏನಿದೆ, ಬೇರೆ ನೌಕರಿ ಇದೆ ಏನಿಲ್ಲ. ಅದೇ ಒಂದು ಒಂದು ಎಕರೆ ರೈತ ಇರಲಿ, ಆ ರೈತನ ಜೊತೆಗೆ ಹಾಕಿ ಜನ್ಮ ಮಾಡ್ತಾರಂದ್ರೆ ಅದು ಒಂದು ಎಕರೆಕ್ಕದು ಭೂಮಿ ಅವ್ರಿಗೆ ಹೊಟ್ಟಿಗೆ ತುಂಬಿಸ್ತೈತಿ. ಒಂದು ಎಕರೆ ಇರಲಿ, ಎರಡು ಎಕರೆ ಇರಲಿ, ಮೂರು ಎಕರೆ ಇರಲಿ. ಈಗ ನೋಡ್ರಿ ಸಿಟಿನಲ್ಲಿ ಹೋಗ್ತಾರೆ, ಐವತ್ತು ಸಾವಿರ ರೂಪಾಯಿ ಪಗಾರ ಇದೆ. ಐವತ್ತು ಸಾವಿರ ಅಂದ್ರೆ ಏನು ಭಾಳ ದೊಡ್ಡ ಮಾತ್ರಿ. ಐವತ್ತು ಸಾವಿರ ಒರಿಜಿನಲ್ ಹಾಲು ಕೊಟ್ರೆ ಅವ್ರಿಗೆ ಹಾಲು ಕುಡ್ದಾಗಂಗಿಲ್ರಿ. ಅಂದ್ರೆ ಪ್ರಾಕೃತಿಕ ವ್ಯವಸ್ಥೆ ಏನು ನೇಚುರೋಪತಿಕ್ ಏನು ಜ ಜೀವನಯಾಪನ ಇದೆ ಅದು ಕೃಷಿನಲ್ಲಿದೆ. ಆ ಕಾರಣದಿಂದ ನೀವು ಕೃಷಿದ ಮಹತ್ವ ತಿಳ್ಕೊರಿ, ಕೃಷಿದ ಮಹತ್ವ ತಿಳ್ಕೊರಿ. ಈಗ ನೋಡ್ರಿ, ಕೃಷಿ ಗಂಡ ಬೇಡ ಅಂದ್ರೆ ನಾವೊಂದು ನಿಯಮ ತಗೋರಿ. ಕೃಷಿ ಗಂಡ ಬೇಡ ಅಂದ್ರೆ ಕೃಷಿ ಉತ್ಪನ್ನ ಮಾಡ್ತಕ್ಕಂಥ ಯಾವುದೇ ಪದಾರ್ಥ ತಿನ್ನಂಗಿಲ್ಲ ಒಂದು ನಿಯಮ ತಗೋರಿ. ಅಂದ್ರೆ ನಿಮ್ಗೆ ಗೊತ್ತಾಗ್ತದ್ರಿ ಕೃಷಿ ಅಂದ್ರೆ ಏನಾಗ್ತದ್ರ ಅದು ಏನ್ರಿ. ಹಾಲು ತಿನ್ನೋದು ಬಂದ್ ಮಾಡ್ರಿ, ಹಾಲ ಕೃಷಿನಲ್ಲಿ ಇರ್ತದ. ಬೆಲ್ಲ ತಿನ್ನೋದು ಬಂದ್ ಮಾಡ್ರಿ, ಸಕ್ರೆ ತಿನ್ನೋದು ಬಂದ್ ಮಾಡ್ರಿ. ಕೃಷಿ ಉತ್ಪನ್ನದ ಎಲ್ಲ ವಸ್ತುಗಳು ಬೇಕ್ರಿ. ಆದ್ರೆ ಕೃಷಿ ಗಂಡು ಬೇಡ ಅಂದ್ರೆ ಇದೊಂದು ಎಷ್ಟು ದೊಡ್ಡ ಅನ್ಯಾಯ ಮಾಡ್ತೀರಿ ನೋಡ್ರಿ. ನಿಮ್ಮ ತಾಯಿ ತಂದೆನ ಕೃಷಿ ಇದಾನ್ರಿ, ನಿಮ್ಮ ಅಣ್ಣ ಕೃಷಿ ಇದಾನ್ರಿ. ಹಾ, ಆದ್ರೆ ನೀವು ಮಾತ್ರ ಸಿಟಿಗೆ ಹೋಗ್ಬೇಕು. ಆದ್ರೆ ನಿಮ್ಮ ಅಣ್ಣಗೆ ಮದುವೆ ಮಾಡ್ಕೋಬೇಕಾದ್ರೆ ಆವಾಗ ಯಾಕ್ರಿ? ಇದು ಒಂದು ನೀವು ವಿಚಾರ ಮಾಡ್ರಿ. ಕೃಷಿ ಅಷ್ಟೊಂದು ನಿಕೃಷ್ಟ ಅಲ್ಲ, ಕೃಷಿ ಎಲ್ಲರ ಶ್ರೇಷ್ಠ ಐತಿ. ಆ ಕಾರಣದಿಂದ ಕೃಷಿ ಏನೋ ಒಂದು ಜೀವನಯಾಪನ ಮಾಡ್ತಕ್ಕಂಥ ಸಂಗಿನಿ ಸಾಥಿ ನೀವು ವೈವಾಹಿಕ ಜೀವನದಲ್ಲಿ ಏರ್ಪಾಡು ಮಾಡ್ತಾ ಇದ್ರೆ ಈಗಲ್ಲ, ಇನ್ನೊಂದು ಭಾಳ ಏನಿಲ್ಲ, ಇನ್ನೊಂದು ಐದಾರು ವರ್ಷ ಹೋದ ನಂತರ ಇದೇ ನನ್ನ ಭಾಷಣ ನೀವು ಕೇಳ್ರಿ, ನಿಮ್ಗೆ ಏನಾದೊಂದು ಅನುಭವ ಬರ್ತದೆ ನೋಡ್ರಿ. ನೀವು ವಾಪಸ್ ನೀವು ರೈತರು ಎಷ್ಟು ರೈತರಿಗೆ ಬರಲೇಬೇಕಾಗ್ತದೆ, ಹಳ್ಳಿಗೆ ಬರಲೇಬೇಕಾಗ್ತದೆ, ಸಿಟಿಗೆ ನೀವು ತ್ಯಾಗ ಮಾಡಲೇಬೇಕು. ಯಾಕಂದರೆ ಸಿಟಿದ ಜೀವನ ಯಾಪನ ಈಗ ಹೈ ಲೆವೆಲ್ನಲ್ಲಿ ಪ್ರಾಬ್ಲಮ್ದಾಗ ಆಗಿದೆ. ಈಗ ಒಂದು ಮಗುನ ಕಲಿಸ್ಬೇಕಾದ್ರೆ ಎರಡು ಲಕ್ಷ ಬೇಕು, ಮನೆ ತಗೋಬೇಕಾದ್ರೆ ಒಂದು ಕೋಟಿ ರೂಪಾಯಿ ಬೇಕು. ನಿಮ್ಮ ಆಯುಷ್ಯನಲ್ಲಿ ನೀವು ಮನೆ ಕಟ್ಟಕ್ಕಾಗಲ್ಲ. ನಿಮಗೆ ಮತ್ತೊಂದು ಹೇಳ್ತೇನೆ ರೀ, ಸಿಟಿನಲ್ಲಿ ನಿಮಗೂ ಜೀವನಯಾಪನ ಮಾಡಬೇಕಾದ್ರೆ ಎಲ್ಲರೂ ಶ್ರೇಷ್ಠವಾದ ದುಡ್ಡಿರಲಿ, ಗಂಡಿರಲಿ, ಏನಿರಲಿ, ಇವ್ರದ್ದು ಏನು ಅವಶ್ಯಕತೆ ಇಲ್ಲ. ನಿಮಗೆ ಒಂದು ಪ್ಯೂರಿಲಿಟಿ ಆಕ್ಸಿಜನ್ ಬೇಕಾಯ್ತಂದ್ರೆ ನಿಮಗೆ ಹಳ್ಳಿಗೆ ಬರ್ಬೇಕು ನೆನಪಿನ ಇಡ್ರಿ. ಇದು ನಿಮ್ಮ ಗಂಡು ಕೊಡಕ್ಕೆ ಸಾಧ್ಯ ಇಲ್ಲ, ಯಾರು ಕೊಡಕ್ಕಿಲ್ಲ. ಅದೊಂದು ಆಕ್ಸಿಜನ್ ಎಲ್ಲಿ ಸಿಗ್ತದಂದ್ರೆ ಪ್ಯೂರಿಟಿ ರೈತನ ಮನ್ಯಾಗ ಸಿಗ್ತೈತ್ರಿ. ರೈತನ ಮನ್ಯಾಗ ನಿಮ್ಮ ಶಾರೀರಿಕ ಹಿಡ್ಕೊಂಡ ಎಲ್ಲ ಪ್ರಕಾರ ಸುಖ ಸಮೃದ್ಧಿ ಸಿಗ್ತಾವು. ಇದೊಂದು ಚಿಂತನೆ ಮಾಡ್ರಿ, ಮನನೆ ಮಾಡ್ರಿ. ಹೇಳ್ದ ಮಾತಾ ಅಥವಾ ಕಣ್ಣಲ್ಲೇ ಕಾಣ್ತಕ್ಕಂಥ ಮಾತು ನೋಡ್ಕೊಂಡ ನಿಮ್ಮ ತಪ್ಪ ಅಭಿಪ್ರಾಯ ಮಾಡಿಕೊಂಡು ನೀವು ತಪ್ಪು ದಾರಿಗೆ ಹೋಗೋದ ಪ್ರಯತ್ನ ಮಾಡಬೇಡ್ರಿ.
ಕೊಡ್ತಾ ಇಲ್ಲ.
ಈಗ ನೋಡ್ರಿ, ರೈತರಿಗೆ ಹೆಣ್ಮಕ್ಳ ಕೊಡಂಗಿಲ್ಲ ಅಂತಾರ್ರಿ. ಇದಕ್ಕೆ ಕಾರಣ ಏನಿದೆ ಅಂದ್ರೆ, ನಾವು ರೈತರಿದ್ದಾಗ ಏನೋ ಒಂದು ಕಷ್ಟ ಅನುಭವ ಮಾಡಿದೀವ್ರಿ. ಆ ಕಷ್ಟದಾಗ ಇದ್ದಾಗ ಇವರೊಂದು ಪ್ರತಿದಾಗ city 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 city, ನೌಕರಿ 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 ಅಂತ ಆ ಮಗುವಿನ ಮೇಲೆ ಒಂದು ಆ ಸಂಸ್ಕಾರ ಮಾಡಿದಾರೆ. ಆ ತಾಯಿ ತಂದೆನೂ ಇದೇ ಪ್ರಕಾರ ಮಾಡಿದ್ದಾರೆ. ಈಗ ವಿಚಾರ ಮಾಡ್ರಿ, ಆ ಆ ಮಗುವಿನ ಮೇಲೆ ಎಲ್ಲರ ಮೇಲೆ ಒಂದು ತಪ್ಪು ಸಂಸ್ಕಾರ ಹಾಕಿದಾರ್ರಿ. ಏನ್ರಿ, ನೌಕರಿ ಇದ್ರೆ ಸರಿಯಾಗಿ ಹೋಗ್ತಾನ್ರ ಅಂತಾರ್ರಿ, ಏನ್ ರೈತನಿಗಿದ್ರೆ ಆಗಂಗಿಲ್ಲ ಅಂತಾರ್ರಿ. ಆದ್ರೆ ಈಗ ಅನುಪಾತದಾಗ ನೋಡಿದ್ರೆ ಈಗ ಇನ್ನೊಂದು ಸ್ವಲ್ಪ ವ್ಯವಸ್ಥೆ ಹೋಗಲ್ರಿ. ಏನ್ರಿ ಅಂದ್ರೆ ರೈತನಂದ್ರೆ ಏನು ಅಂತ ಗೊತ್ತಾಗ್ತದ್ರಿ. ಭಗವಾನ್ ಮಹಾವೀರರ ಆದಿನಾಥ ಭಗವಂತರು ಹೇಳ್ತಾರ್ರಿ, ಕೃಷಿ ಅಂದ್ರೆ ಎಲ್ಲ ಕೃಷಿ ಅಂದ್ರೆ ಎಲ್ಲರೂ ಶ್ರೇಷ್ಠ ಮತ್ತು ಸುರಕ್ಷಿತ ವ್ಯವಸ್ಥೆ ಇದೆ ರೀ. ಮನೆಗೆ ಸಂಸಾರ ಪ್ರಪಂಚ ದೇಶ ನಡೆಸಬೇಕಾದ್ರೆ ಕೃಷಿ ಬಿಟ್ರೆ ಬ್ಯಾರೆ ಯಾವುದೋ ಒಂದು ವ್ಯವಸ್ಥೆ ಸಂರಕ್ಷಿತ ನೋಡಿ. ಈಗ ಒಂದು ಫಾರ್ ಎಕ್ಸಾಂಪಲ್ ಹೇಳ್ತೇನೆ ರೀ, ಯಾವ್ದಾರ ಒಂದು ನಿಮ್ಮ ಇಂಡಸ್ಟ್ರಿ ಮಾಡ್ರಿ, ಯುದ್ಧ ಆಯ್ತು ರೀ, ಫಟ್ ಅಂತ ಬಂದು ಯಾವ ಒಂದು ಬಾಂಬ್ ಹಾಕಿಬಿಟ್ಟಂದ್ರೆ ಇಂಡಸ್ಟ್ರಿ ಕ್ಲೋಸ್ ಆಗಿ ಹೋಗ್ತೈತ್ರಿ. ಆದ್ರೆ ಭೂಮಿ ಕ್ಲೋಸ್ ಆಗಂಗಿಲ್ಲ ರೀ. ಭಾಳ ಅಂದ್ರೆ ಒಂದು ಕೆಲವು ಸಮಯದಲ್ಲಿ ಕ್ಲೋಸ್ ಆಗ್ಬೋದು ರೀ, ಆದ್ರೆ ಪರ್ಮನೆಂಟ್ ಕ್ಲೋಸ್ ಆಗಂಗಿಲ್ಲ ರೀ. ಈಗ ನೋಡ್ರಿ, ಹಿರೋಶಿಮಾ ನಾಗಾಸಿಕಾನಲ್ಲಿ ಬಾಂಬ್ ಹಾಕಿದ್ರಿ, ಆ ಎರಡನೇ ಮಹಾಯುದ್ಧ ಆ ಬಾಂಬ್ ಹಾಕಿರಿ. ಆದ್ರೆ ಹಾಕಿರಂದ್ರೆ ಅದು ಸಿಟಿ ಎಲ್ಲ ನಷ್ಟ ಆಗಿ ಹೋಯ್ತ್ರಿ, ಆದ್ರೆ ಭೂಮಿ ಉಳಿತ್ರಿ. ಈಗ ಐವತ್ತು ವರ್ಷ ಆದ ನಂತರ ಅದ್ರ ಭೂಮಿ ಮತ್ತೆ ಪುನಃ ಪುನರ್ಜೀವಿತ ಆಗಿದೆ ರೀ. ಅದೇ ಅದಕ್ಕೆ ಹೇಳ್ತಾರೆ ಕೃಷಿ ಅಂದ್ರೆ ಎಲ್ಲವೂ ಶ್ರೇಷ್ಠ ಇರ್ತದ. ಯಾರ ಮನಸ್ಸಿನಲ್ಲಿ ಕೃಷಿ ಬೇಡ, ಕೃಷಿ ಮಕ್ಕಳು ಬೇಡ, ಕೃಷಿ ಗಂಡ ಬೇಡ, ಕೃಷಿ ಸೊಸಿ ಬೇಡ, ಇದೊಂದು ದೊಡ್ಡ ಅಪರಾಧ ಇದೆ ಮನುಷ್ಯನಲ್ಲಿ ಅಂತ ತಿಳ್ಕೊಬೇಕ್ರಿ. ಏನು ಮತ್ತೊಂದು ಏನೈತ್ರಿ, ಕೃಷಿ ಇದು ವಾಸ್ತವಿಕ ನೇಸ್ ನ್ಯಾಚುರೋಪೇಥಿಕ್ ಪರಿ ಪಾರಿವಾರಿಕ ವ್ಯವಸ್ಥೆ ಇದೆ ರೀ. ಈಗ ನಾ ಒಂದು ಮಾತು ಹೇಳ್ತೇನೆ ರೀ, ಬೆಂಗಳೂರಲ್ಲಿ ನಾವು ತಿರುಗಾಡಿ ಬಂದೀವಿ ರೀ. ಬೆಂಗ್ಳೂರಿಗೆ ಹೋಗ್ತಾರ್ರಿ, ಒನ್ ಬಿ ಎಚ್ ಎದಾಗ ನಿಲ್ತಾರ್ರಿ, ಎಲ್ಲರ ಕೆಟ್ಟ ಜೈಲು ಐತ್ರಿ ಅದು. ಹೊರಗಿಂದ ನೋಡಾಕ ಚಂದ ಕಾಣ್ತೈತ್ರಿ, ಆದ್ರೆ ಅಲ್ಲಿ ಜೀವನ ಯಾಪ ಈ ನೋಡ್ರಿ, ದೂರಿಂದ ಬೆಂಗಳೂರು ಭಾಳ ಚೆನ್ನಾಗಂದೆ. ಆ ಬೆಂಗಳೂರಲ್ಲಿ ಹೋದ ನಂತರ ರೀ ಏನ್ರಿ, ಇವ್ರಿಗೆ ಐದು ಗಂಟೆಗೆ ಎದ್ದು ಕಿಸಿಂದ್ರಿ ವಡಾಪಾವ್ ತಿನ್ಕೋತ ನೌಕರಿಗೆ ಹೋಗಕ್ಕೆ ಪಾಳಿ ಬರ್ತೈತ್ರಿ. ಆವಾಗ ಅವ್ರಿಗೆ ಗೊತ್ತಾಗ್ತೈತ್ರಿ ನಾ ಏನು ತಪ್ಪು ಮಾಡಿ ಅನ್ನೋದ್ರಿ. ಈಗ ಎಷ್ಟೋ ಜನರಿಗೆ ಅಲ್ಲಿ ಈಗ ನಾವು ಜ್ಞಾನೋದಯ ಕ್ಷೇತ್ರನಲ್ಲಿ ಇದ್ದು ರೀ, ಬೆಂಗಳೂರಿನಲ್ಲಿ ಜ್ಞಾನೋದಯ ಕ್ಷೇತ್ರ ಒಂದು ಹೆಚ್ಚಾನೆಚ್ಚು ಎಂ ಪಿದಿಂದ ಮಕ್ಕಳು ಬಂದಲ್ಲಿ ನೌಕರಿ ಮಾಡ್ತಾರೆ, I T ಕ್ಷೇತ್ರನಲ್ಲಿ ನೌಕರಿ ಮಾಡ್ತಾರೆ. ಅವ್ರ ಜೊತೆ ನಾ ಚರ್ಚೆ ಮಾಡೀನಿ. ಅವ್ರಂದ್ರೆ, ಮಹಾರಾಜ್ ನಾವು ಭಾಳ ಒಂದು ದೊಡ್ಡ ತಪ್ಪು ಮಾಡಿದ್ರು, ನಮ್ಮ ಊರು ಬಿಟ್ಟು ನಮ್ಮ ಎಂ ಪಿ ಬಿಟ್ಟು ಬಂದು ರೀ. ಯಾಕಂದ್ರೆ ಇಲ್ಲಿ ನೌಕರಿ ಮಾಡ್ತೇವ್ರಿ. ಈ ನೌಕರಿ ಅಂದ್ರೆ ಏನ್ರಿ? ಹಾಂ, ಈಗ ಒಂದು ನೋಡ್ರಿ, ವ್ಯಾಪಾರ ಇರಲಿ ಅಥವಾ ಕೃಷಿ ಇರಲಿ ಏನ್ರಿ, ತಾಯಿ ತಂದೆ ಪ್ರಾಪರ್ಟಿ ಮಗಗೆ ಅಧಿಕಾರ ಇದೆ ರೀ. ಆದ್ರೆ ನೌಕರಿ ಮಗಗೆ ಅಧಿಕಾರ ಇಲ್ರಿ. ನೀವು ಎಲ್ಲಿ ತನಕ ನೌಕರಿ ಮಾಡ್ತಾರೆ ಅಲ್ಲಿ ತನಕ ನಿಮ್ಮ ಅಧಿಕಾರ ಇದ್ರಿ. ನಿಮ್ಮ ಮಕ್ಕಳಿಗೆ ಆ ಪ್ರಾಪರ್ಟಿ ಮೇಲೆ ಅಧಿಕಾರ ಇಲ್ರಿ. ಅಂದ್ರೆ ನೀವೇನು ಮಾಡ್ತಾ ಇದ್ದೀರಿ, ಆ ಮಕ್ಕಳ ಮೇಲೆ ಒಂದು ಅನ್ಯಾಯ ಮಾಡ್ತಾ ಇದ್ದೀರಿ. ಒಂದ್ಸಲ ಆ ಮಗುಗೆ ನೌಕರಿ ಹಾಕಲಿಲ್ಲ ಅಂದ್ರೆ ನಿಮ್ಮ ನೌಕರಿ ಸಸ್ಪೆಂಡ್ ಆಯ್ತಾ, ನೀವೇನು ಮಾಡ್ತೀರಿ?
ಏನು ಮಾಡಾಕಿಲ್ಲ. ಶಾಶ್ವತ ಪರಿವಾರದ ಸಂರಕ್ಷಣೆ ಅಭಿವೃದ್ಧಿ ಎಲ್ಲಿ ಐತಂದ್ರೆ ಆ ಕೃಷಿ ಐತ್ರಿ, ರೈತ ಐತಿ ಏನ್ರಿ. ಅದನ್ನ ನೀವು ಆ ಜ್ಞಾನ ಮರ್ತ ಕೆಸಿಂದ ಈಗ ನೌಕರಿ ಹುಡುಕ್ಬೇಕು, ಸಿಟಿ ಹುಡುಕ್ಬೇಕು, ಅದು ಬೇಕು ಅಂತೀರಿ. ಕೊರೋನಾದಲ್ಲಿ ನಿಮ್ಗೆ ಏನು ಪರಿಸ್ಥಿತಿ ಅನುಭವ ಅಂತ ಗೊತ್ತಾಗ್ಲಿಲ್ಲ, ಸಿಟಿದಿಂದ ಬತ್ ವಾಪಸ್ ಬರಬೇಕಾಯ್ತು. ಈಗ ನೋಡಿ ಲೇಟೆಸ್ಟ್ ಹದಿನೈದು ದಿವಸ ಆಯ್ತು ರೀ, ಹದಿನೈದು ಸಾವಿರ ಮಕ್ ಜನರ ನೌಕರಿ ಮೇಲೆ ತೆಗ್ದಾರೆ ಬೆಂಗಳೂರಿನಲ್ಲಿ ಏನ್ರಿ. ಇನ್ನು ಅವ್ರು ಎಲ್ಲಿ ಹೋಗ್ಬೇಕ್ರಿ? ಅವ್ರ ಹತ್ರ ಏನಿದೆ? ಬೇರೆ ನೌಕರಿ ಇದೆ ಏನಿಲ್ಲ. ಅದೇ ಒಂದು ಒಂದ್ ಎಕರೆ ರೈತ ಇರಲಿ, ಆ ರೈತನ ಜೊತೆಗೆ ಹಾಕಿ ಜನ್ಮ ಮಾಡ್ತಾಳಂದ್ರೆ ಅದು ಒಂದ್ ಎಕರೆಕದು ಭೂಮಿ ಅವ್ರಿಗೆ ಹೊಟ್ಟೆಗೆ ತುಂಬಿಸ್ತೈತಿ. ಒಂದ್ ಎಕರೆ ಇರಲಿ, ಎರಡು ಎಕರೆ ಇರಲಿ, ಮೂರು ಎಕರೆ ಇರಲಿ. ಈಗ ನೋಡ್ರಿ ಸಿಟಿನಲ್ಲಿ ಹೋಗ್ತಾರೆ, ಐವತ್ತು ಸಾವಿರ ರೂಪಾಯಿ ಪಗಾರ ಇದೆ. ಐವತ್ತು ಸಾವಿರ ಅಂದ್ರೆ ಏನು ಭಾಳ ದೊಡ್ಡ ಮಾತ್ರಿ. ಐವತ್ತು ಸಾವಿರ ಒರಿಜಿನಲ್ ಹಾಲು ಕೊಟ್ರೆ ಅವ್ರಿಗೆ ಹಾಲು ಕುಡ್ದಾಗಂಗಿಲ್ರಿ. ಅಂದ್ರೆ ಪ್ರಾಕೃತಿಕ ವ್ಯವಸ್ಥೆ ಏನು ನೇಚುರೋಪತಿಕ್ ಏನು ಜ ಜೀವನಯಾಪನ ಇದೆ ಅದು ಕೃಷಿನಲ್ಲಿದೆ. ಆ ಕಾರಣದಿಂದ ನೀವು ಕೃಷಿದ ಮಹತ್ವ ತಿಳ್ಕೊರಿ, ಕೃಷಿದ ಮಹತ್ವ ತಿಳ್ಕೊರಿ. ಈಗ ನೋಡ್ರಿ, ಕೃಷಿ ಗಂಡ ಬೇಡ ಅಂದ್ರೆ ನಾವೊಂದು ನಿಯಮ ತಗೋರಿ. ಕೃಷಿ ಗಂಡ ಬೇಡ ಅಂದ್ರೆ ಕೃಷಿ ಉತ್ಪನ್ನ ಮಾಡ್ತಕ್ಕಂಥ ಯಾವುದೇ ಪದಾರ್ಥ ತಿನ್ನಂಗಿಲ್ಲ ಅಂತ ಒಂದು ನಿಯಮ ತಗೋರಿ. ಅಂದ್ರೆ ನಿಮ್ಗೆ ಗೊತ್ತಾಗ್ತದ್ರಿ ಕೃಷಿ ಅಂದ್ರೆ ಏನಾಗ್ತದ್ರ ಅದು ಏನ್ರಿ. ಹಾಲು ತಿನ್ನೋದು ಬಂದ್ ಮಾಡ್ರಿ, ಹಾಲ ಕೃಷಿನಲ್ಲಿ ಇರ್ತದ. ಬೆಲ್ಲ ತಿನ್ನೋದು ಬಂದ್ ಮಾಡ್ರಿ, ಸಕ್ರೆ ತಿನ್ನೋದು ಬಂದ್ ಮಾಡ್ರಿ. ಕೃಷಿ ಉತ್ಪನ್ನದ ಎಲ್ಲ ವಸ್ತುಗಳು ಬೇಕ್ರಿ. ಆದ್ರೆ ಕೃಷಿ ಗಂಡು ಬೇಡ ಅಂದ್ರೆ ಇದೊಂದು ಎಷ್ಟು ದೊಡ್ಡ ಅನ್ಯಾಯ ಮಾಡ್ತೀರಿ ನೋಡ್ರಿ. ನಿಮ್ಮ ತಾಯಿ ತಂದೆನ ಕೃಷಿ ಇದಾನ್ರಿ, ನಿಮ್ಮ ಅಣ್ಣ ಕೃಷಿ ಇದಾನ್ರಿ. ಹಾ, ಆದ್ರೆ ನೀವು ಮಾತ್ರ ಸಿಟಿಗೆ ಹೋಗ್ಬೇಕು. ಆದ್ರೆ ನಿಮ್ಮ ಅಣ್ಣಗೆ ಮದುವೆ ಮಾಡ್ಕೋಬೇಕಾದ್ರೆ ಆವಾಗ ಯಾಕ್ರಿ? ಇದು ಒಂದು ನೀವು ವಿಚಾರ ಮಾಡ್ರಿ. ಕೃಷಿ ಅಷ್ಟೊಂದು ನಿಕೃಷ್ಟ ಅಲ್ಲ, ಕೃಷಿ ಎಲ್ಲರ ಶ್ರೇಷ್ಠ ಐತಿ. ಆ ಕಾರಣದಿಂದ ಕೃಷಿ ಏನೋ ಒಂದು ಜೀವನಯಾಪನ ಮಾಡ್ತಕ್ಕಂಥ ಸಂಗಿನಿ ಸಾಥಿ ನೀವು ವೈವಾಹಿಕ ಜೀವನದಲ್ಲಿ ಏರ್ಪಾಡು ಮಾಡ್ತಾ ಇದ್ರೆ ಈಗಲ್ಲ, ಇನ್ನೊಂದು ಭಾಳ ಏನಿಲ್ಲ, ಇನ್ನೊಂದು ಐದಾರು ವರ್ಷ ಹೋದ ನಂತರ ಇದೇ ನನ್ನ ಭಾಷಣ ನೀವು ಕೇಳ್ರಿ, ನಿಮ್ಗೆ ಏನಾದೊಂದು ಅನುಭವ ಬರ್ತದೆ ನೋಡ್ರಿ. ನೀವು ವಾಪಸ್ ನೀವು ರೈತರು ಎಷ್ಟು ರೈತರಿಗೆ ಬರಲೇಬೇಕಾಗ್ತದೆ, ಹಳ್ಳಿಗೆ ಬರಲೇಬೇಕಾಗ್ತದೆ, ಸಿಟಿಗೆ ನೀವು ತ್ಯಾಗ ಮಾಡಲೇಬೇಕು. ಯಾಕಂದರೆ ಸಿಟಿದ ಜೀವನ ಯಾಪನ ಈಗ ಹೈ ಲೆವೆಲ್ನಲ್ಲಿ ಪ್ರಾಬ್ಲಮ್ದಾಗ ಆಗಿದೆ. ಈಗ ಒಂದು ಮಗುನ ಕಲಿಸ್ಬೇಕಾದ್ರೆ ಎರಡು ಲಕ್ಷ ಬೇಕು, ಮನೆ ತಗೋಬೇಕಾದ್ರೆ ಒಂದು ಕೋಟಿ ರೂಪಾಯಿ ಬೇಕು. ನಿಮ್ಮ ಆಯುಷ್ಯನಲ್ಲಿ ನೀವು ಮನೆ ಕಟ್ಟಕ್ಕಾಗಲ್ಲ. ನಿಮಗೆ ಮತ್ತೊಂದು ಹೇಳ್ತೇನೆ ರೀ, ಸಿಟಿನಲ್ಲಿ ನಿಮಗೂ ಜೀವನಯಾಪನ ಮಾಡಬೇಕಾದ್ರೆ ಎಲ್ಲರೂ ಶ್ರೇಷ್ಠವಾದ ದುಡ್ಡಿರಲಿ, ಗಂಡಿರಲಿ, ಏನಿರಲಿ, ಇವ್ರದ್ದು ಏನು ಅವಶ್ಯಕತೆ ಇಲ್ಲ. ನಿಮಗೆ ಒಂದು ಪ್ಯೂರಿಲಿಟಿ ಆಕ್ಸಿಜನ್ ಬೇಕಾಯ್ತಂದ್ರೆ ನಿಮಗೆ ಹಳ್ಳಿಗೆ ಬರ್ಬೇಕು, ನೆನಪಿನ ಇಡ್ರಿ. ಇದು ನಿಮ್ಮ ಗಂಡು ಕೊಡಕ್ಕೆ ಸಾಧ್ಯ ಇಲ್ಲ, ಯಾರು ಕೊಡಕ್ಕಿಲ್ಲ. ಅದೊಂದು ಆಕ್ಸಿಜನ್ ಎಲ್ಲಿ ಸಿಗ್ತದಂದ್ರೆ ಪ್ಯೂರಿಟಿ ರೈತನ ಮನ್ಯಾಗ ಸಿಗ್ತೈತ್ರಿ. ರೈತನ ಮನ್ಯಾಗ ನಿಮ್ಮ ಶಾರೀರಿಕ ಹಿಡ್ಕೊಂಡ ಎಲ್ಲ ಪ್ರಕಾರ ಸುಖ ಸಮೃದ್ಧಿ ಸಿಗ್ತಾವು. ಇದೊಂದು ಚಿಂತನೆ ಮಾಡ್ರಿ, ಮನನೆ ಮಾಡ್ರಿ. ಹೇಳ್ದ ಮಾತ ಅಥವಾ ಕಣ್ಣಲ್ಲೇ ಕಾಣ್ತಕ್ಕಂಥ ಮಾತು ನೋಡ್ಕೊಂಡ ನಿಮ್ಮ ತಪ್ಪ ಅಭಿಪ್ರಾಯ ಮಾಡಿಕೊಂಡು ನೀವು ತಪ್ಪು ದಾರಿಗೆ ಹೋಗೋದ ಪ್ರಯತ್ನ ಮಾಡಬೇಡ್ರಿ.